ವೈಲ್ಡ್ ಕಾರ್ಡ್ ಸ್ಪರ್ಧಿಗಳಾಗಿ Bigg Boss ಮನೆಗೆ ಎಂಟ್ರಿ ಕೊಟ್ಟಿದ್ದ RishaGowda ಮತ್ತು ಸೂರಜ್ ನಡುವೆ ಜಗಳ ನಡೆದಿದೆ. ಕೆಲ ದಿನಗಳ ಹಿಂದೆ Gilli ಜತೆ ಜಗಳವಾಡಿ ದೈಹಿಕ ಹಲ್ಲೆ ನಡೆಸಿದ್ದ ರಿಷಾ ಇದೀಗ ಸೂರಜ್ ಜತೆ ಕಿತ್ತಾಡಿದ್ದಾರೆ. ಕಳೆದ ಸಂಚಿಕೆಯಲ್ಲಿ Bigg Boss ಸ್ಪರ್ಧಿಗಳಿಗೆ ಅವರ ಮನೆಯಿಂದ ಪತ್ರಗಳು ಬಂದಿದ್ದವು. ಈ ಪತ್ರಗಳಲ್ಲಿ ಇಬ್ಬರ ಪತ್ರಗಳನ್ನು ಹರಿದು ಹಾಕಲು Bigg Boss ರಿಷಾ ಗೌಡಗೆ ಅಧಿಕಾರ ನೀಡಿತ್ತು. ರಿಷಾ ಅವರು ಸೂರಜ್ ಮತ್ತು ಸ್ಪಂದನಾ ಮನೆಯಿಂದ ಬಂದ ಪತ್ರಗಳನ್ನು ಹರಿದು ಹಾಕಿದ್ದರು. ನನ್ನ ಪತ್ರವನ್ನೇಕೆ ಹರಿದು ಹಾಕಿದೆ ಎಂದು ಸೂರಜ್ ಕೇಳಿದಾಗ, ಕಳ್ಳನನ್ನು ನಂಬಿದ್ರೂ ಮಳ್ಳನನ್ನು ನಂಬೋದಿಲ್ಲ ಎಂದಿದ್ದರು ರಿಷಾ.
ತಗೋ ಕೂತಿದೆ ತಾನೆ. ಆ ಇನ್ನೋಸೆನ್ಸ್ ಫೇಸ್ಗಳನ್ನ ನನ್ನ ಲೈಫಲ್ಲೇ ನಂಬಲ್ಲ. ಈ ಕಳ್ಳು ನಂಬಿಟ್ರು ಈ ಮಳ್ಳನ್ ಮಗನ್ ನಂಬಲ್ಲ ನಾನು.
ಇದೇ ವಿಷಯಕ್ಕೆ ರಿಷಾ ಸೂರಜ್ ನಡುವೆ ಮಾತಿನ ಸಮರ ನಡೆದಿದೆ. ರಿಷಾ ಏರುದನಿಯಲ್ಲಿ ಕೂಗಾಡುತ್ತಿದ್ದರೆ, ಇದೆಲ್ಲ ನಿನ್ನ ಮನೆಯಲ್ಲಿ ಇಟ್ಕೋ ಎಂದು ಸೂರಜ್ ಎದುರುತ್ತರ ನೀಡಿದ್ದಾರೆ.
ಮಳ್ಳ ಅನ್ನಂತರದ್ ನಾನು ನಿನ್ಗೆ ಏನ್ ಮಾಡಿದ್ದೆ?
ಈ ಮಳ್ಳನ್ ಮಗನ್ ನಂಬಲ್ಲ ನಾನು. ನನ್ಗಾಗಲ್ಲ ಕಣೋ ನಿನ್ನ ನಂಬಕ್ಕೆ.
ಇಲ್ಲಿ ನೋಡ್ಕೊಂಡ್ ಮಾತಾಡು.
ಏನ್ ಇಲ್ಲಿ ನೋಡ್ಕೊಂಡ್ ಮಾತಾಡು? ನಾನು ಎಲ್ಲಾರು ನೋಡ್ಕೊಂಡ್ ಮಾತಾಡ್ತಾ.
ನಿನ್ ಮನೇಲಿ ಇಟ್ಕೊ ಇದ್ನೆಲ್ಲ ಮಾತಾಡು.
ನಿನ್ ಮನೆ ಮಾತಲ್ಲೇ ಆಡು, ನಿಜವಾಗ್ಲೂ ಕಿರ್ಚ್ಕೊಂಡ್ ನೀನ್ ಇದೇ ಬುದ್ಧಿಗೆ ನಾನು ಹೇಳಿದ್ದು, ಕಳ್ಳು ನಂಬುದ್ರು ಮಳ್ಳು ನಂಬಾರ್ದು ಅಂತ.
ಬರೀ ಏ ಏ ಏ ಏ ಅಂದ್ರೆ ಬಾ, ನಿಂತ್ಕೊಂಡ್ ಮಾತಾಡು. ಕಳ್ಳಿನ ನಂಬರು ಸುಳ್ಳಿನ ನಂಬಾರ್ದು.
ಅಯ್ಯೋ, ನೀನೇನೋ ಅನ್ಕೊಂಡ್ ಕೂತ್ಕೊಂಡ್ರೆ ನೀನ್ ಯಾರೋ ಹೇಳಕ್ಕೆ?
ನಿನ್ ಮಾತಲ್ಲಿ ನಿನ್ಗೆ ಕಂಟ್ರೋಲ್ ಇಲ್ಲ. ಫಸ್ಟ್ ಒಂದ್ ಕಂಟ್ರೋಲ್ ತಗೋ, ಬಾಯಿಗೆ ಬೀಗ ಹಾಕು, ಹೋಗ್ ಅಲ್ಲಿ ಡೋರ್ ಹತ್ರ ಕಿತ್ತಾಡು.
ನೀನ್ ಯಾರೋ ಹೇಳಕ್ಕೆ ಡೋರ್ ಹತ್ರ ಕಿಚ್ಚಾಡು?
ನಾನು ಸೂರಜ್.